So hi, welcome back to my YouTube channel. ನಾನಿವತ್ತು ಅವಲಕ್ಕಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಅವಲಕ್ಕಿನ ಒಂದು ನಾಲ್ಕೈದು ಸರಿ ತೊಳಿಬೇಕು ಚೆನ್ನಾಗಿ. ಅದರಲ್ಲಿರೋ ಪೌಡ್ರೆಲ್ಲ ಹೋಗಬೇಕು, ಹಂಗೆ ತೊಳೆದು ನೆನಾಕಬೇಕು. ನೋಡಿ, ಇವಾಗ ನೀಟಾಗಿ ತೊಳೆದು ನೆನಾಕಿದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ ನಾನು ತೊಗೊಂಡಿರೋದು. ಸೊ ಎಲ್ಲ ತರಕಾರಿ ಹಾಕ್ಕೊತಾರೆ, ನಂಗೆ ಇಷ್ಟ ಆಗಲ್ಲ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ. ಸೊ ನಾನು ಇಷ್ಟೇ ಹಾಕ್ಕೊಳೋದು. ಸೊ ಬನ್ನಿ ಮಾಡೋಣ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಸಾಸಿವೆ, ಸ್ವಲ್ಪ ಕಡಲೆಬೇಳೆ. ನೋಡಿ ಎಷ್ಟು ತೊಗೊಂಡಿದ್ದೆ, ಒಂದು ಗ್ಲಾಸಲ್ಲಿ ಅರ್ಧ ಕಡಲೆ ಬೀಜ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಎರಡೂ. ಆಮೇಲೆ ಕರ್ಬೇವಿನ ಸೊಪ್ಪು. ನೋಡಿ, ಈ ರೀತಿ ಆದಮೇಲೆ ಅದರೊಳಗಡೆನೆ ಈರುಳ್ಳಿ ಹಾಕ್ಕೊಳ್ಳಿ. ಸೊ ಕೆಲವರು ತೆಗೆದುಬಿಟ್ಟು ಮಾಡ್ತಾರೆ, ಲಾಸ್ಟಲ್ಲಿ ಹಾಕ್ಕೊತಾರೆ, ಬಟ್ ನಾನು ಹಂಗೆ ಮಾಡಲ್ಲ, ಅದ್ರ ಜೊತೆನೇ ಸೇರಿಸ್ಕೊತೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದ್ವಾಗ ಟೊಮೊಟೊ ಹಾಕ್ಕೊಳ್ಳಿ. ನೋಡಿ, ಇವಾಗ ನೆಂದಿದೆ ಅವಲಕ್ಕಿ. ಸೊ ಹಿಂಡ್ಬಿಡೋಣ ಅವಲಕ್ಕಿನ. ಹಿಂಡ್ಬಿಟ್ಟು ಒಂದು ಸೈಡಲ್ಲಿ ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಹಿಂಡಬೇಕು, ಅದರಲ್ಲಿ ನೀರಿದ್ದರೆ ಅವಲಕ್ಕಿ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಚೆನ್ನಾಗಿ ಹಿಂಡೋಣ. ನೋಡಿ, ಅಷ್ಟರಲ್ಲಿ ಈ ಥರ ಫ್ರೈ ಆಗಿದೆ ಟೊಮೊಟೊ, ಈರುಳ್ಳಿ ಎಲ್ಲನ. ಸೊ ಅದಕ್ಕೆ ಇವಾಗ ಅವಲಕ್ಕಿ ಹಾಕೊಳ್ಳೋಣ.
ಅವಲಕ್ಕಿ ಹಾಕ್ಕೊಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಫೈನಲಿ ಈ ಥರ ಕಾಣಿಸ್ತಿದೆ ಅವಲಕ್ಕಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.